ಹೌದು.
ಎಂತೂ ನೆದರ ಆಗಬಾರ್ದಂಗ ಕುರಿ ಉಣ್ಣಿ ಒಂದು ಸ್ವಲ್ಪ ಕೊಡ್ರಿ, ಕಡಿ ಮಾಡಿ ಬೀರಾನ ಕೈಯಾಗ ಹಾಕ್ತಾರಂತ ಬೇಡಿ.
ಹೌದು, ಮಾಯ ಬೇಡು.
ಮಾಯ ಬೇಡಿದ್ರು.
ಹೌದು.
ಬೇಡಿದಾಗ ಅವ್ರು ಉಣ್ಣಿ ಕುಡ್ಲಿಲ್ಲ, ಕುಡಂಗಿಲ್ಲ ಅಂದ್ಬಿಟ್ರು.
ಹೌದು. ಹೌದು.
ಉಣ್ಣಿ ಕುಡ್ಲಿಕ್ಕರ ಬಿಡುವಲ್ಲಕರ ಕಡಿ ಒಂದು ಬಟ್ಲ ಹಾಲರೇ ಕೊಡಂದ್ರೆ,
ಹೌದೌದು.
ಕಡಿ ಒಂದು ಬಟ್ಲ ಹಾಲರೇ ಕೊಡಂದಾಗ ಹಾಲನ್ನು ಕುಡಂಗಿಲ್ಲ ಅಂದ್ರು ಅವ್ರು.
ಹೌದು.
ಮಾಯವ್ಗ ಕೋಪಿ ಹೆಚ್ಚಾತು.
ಹೆಚ್ಚಾಯ್ತು.
ಮೊದಲೇ ಎಷ್ಟೊಂದು ಸ್ವಲ್ಪಿ ಹಾಲು ಬೇಡಿದ್ರು ಬಿ ಕುಡುದಿಲ್ಲ, ಉಣ್ಣಿ ಬೇಡಿದ್ರು ಬಿ ಕುಡುದಿಲ್ಲ.
ಹೌದು. ಹೌದು. ಕೊಡಲಿಲ್ಲ.
ಉಣ್ಣಿ ಕುಡಲ್ಕಾಕಿ ಏಳು ಮಟ್ಟಿ ಉಣ್ಣಿ ಇದೇ ಹಾಳ ದಂಡಿ ಮ್ಯಾಲ ಕಲ್ಲಾಗಿ ಬೀಳಿ ಅಂತ ಶಾಪ ಕೊಟ್ಲ.
ಹಾ. ಯಾರೋ ಮಾಯವ ಕೊಟ್ರು.
ಮಾಯ ಕೊಟ್ಲ.
ಹೌದು.
ಹೊಟ್ಟೆ ಬಂದೊಮ್ಮೆ ಚಿಂತಲಗಿ ನಡೀರಿ, ಮೂರ ವರ್ಷಕ್ಕೊಮ್ಮೆ ಕೀಲ ಕಟ್ಟಿಗೆ ನಡೀರಿ, ಮಾಯವನೈಶ್ವರಿ ನೋಡಿ ಆನಂದ ಪಡೀರಿ, ಮಾಯವನೈಶ್ವರಿ ನೋಡಿ ಆನಂದ ಪಡೀರಿ.
ಹುಟ್ಟಿ ಬಂದೊಮ್ಮೆ ಚಿಂತನೆಗೆ ನಡೀರಿ, ಮೂರ ವರ್ಷಕ್ಕೊಮ್ಮೆ ಕೀಲ್ ಕಟ್ಟಿ ನಡೀರಿ, ಮಾಯವನ ಈಶ್ವರ ನೋಡಿ ಆನಂದ ಪಡೀರಿ, ಮಾಯವನ ಈಶ್ವರ ನೋಡಿ ಆನಂದ ಪಡೀರಿ.
ಹುಟ್ಟಿ ಬಂದೊಮ್ಮೆ ಹುಟ್ಟಿ ಬಂದೊಮ್ಮೆ ಚಿಂತಲಗಿ ನಡೀರಿ, ಮೂರ ವರ್ಷಕ್ಕೊಮ್ಮೆ ಕೀಲ ಕಟ್ಟಿಗೆ ನಡೀರಿ, ಮಾಯವನ ಐಶ್ವರಿ ನೋಡಿ ಆನಂದ ಪಡೀರಿ, ಮಾಯವನ ಐಶ್ವರಿ ನೋಡಿ ಆನಂದ ಪಡೀರಿ.
ಹುಟ್ಟಿ ಬಂದೊಮ್ಮೆ ಚಿಂತನೆಗೆ ನಡೀರಿ, ಮೂರ ವರ್ಷಕ್ಕೊಮ್ಮೆ ಕೀಲ ಕಟ್ಟಿಗೆ ನಡೀರಿ, ಮಾಯವನ ಈಶ್ವರ ನೋಡಿ ಆನಂದ ಪಡೀರಿ, ಮಾಯವನ ಈಶ್ವರ ನೋಡಿ ಆನಂದ ಪಡೀರಿ.
ಸುತ್ತಲ ಭಕ್ತರು ಬರ್ತಾರ ಸಂಖ್ಯೆ ಇಲ್ಲರಿ, ಮೋಟರ್ ಗಾಡಿ ಗಣಿತ ಹತ್ತವಲ್ಲದರಿ,
ಮೋಟರ್ ಗಾಡಿ ಗಣಿತ ಹತ್ತವಲ್ಲದರಿ,
ಕೆಂದುಳದಾಗ ಕೆಂದುಳದಾಗ ಕಲದಾರಿ ಕಾನಸವಲ್ಲದರಿ, ಕೆಂದುಳದಾಗ ಕಲದಾರಿ ಕಾನಸವಲ್ಲದರಿ, ಕೆಂದುಳ ಹಾರಿ ಕೈಲಾಸ ಮುಟ್ಟದರೆ,
ಕರದಾರಿ ಕಾಣಿಸವಲ್ಲದರಿ, ಯಾವರಿ ಚಂದ್ರ ಹಾರಿ ಕೈಲಾಸ ಮುಟ್ಟಾವರಿ.
ಕೈಲಾಸ
ಹುಟ್ಟಿ ಬಂದೊಮ್ಮೆ ಚಿಂತನೆಗೆ ನಡೀರಿ, ಮೂರ ವರ್ಷಕ್ಕೊಮ್ಮೆ ಕೀಲಕಟ್ಟಿ ನಾಡಿರಿ, ಮಾಯವನ ಐಶ್ವರ್ಯ ನೋಡಿ ಆನಂದ ಪಡೀರಿ, ಮಾಯವನ ಐಶ್ವರ್ಯ ನೋಡಿ ಆನಂದ ಪಡೀರಿ.
ಹುಟ್ಟಿ ಶೃಂಗಾರದಾಳ ಚಂದ ಕೇಳರಿ,
ಆ
ಶೃಂಗಾರದಾಳ
ಚಂದ ಕೇಳರಿ
ಜತ್ರ ಸೇರಿ ಕುಬಸ ತೋಟ,
ತೋಟಾಳರಿ, ಚಂದ ಸೀರೆ ಕುಬಸ ತೋಟಾಳರಿ.
ರತ್ನ ಹವಳ ಕೊರಳಲ್ಲಿ ಹಾಕ್ಯಾಳರಿ, ರತ್ನ ಹವಳ ಕೊರಳಲ್ಲಿ ಹಾಕ್ಯಾಳರಿ, ಮಿತ್ತು ಡಾಬ ನಡೆದೊಳಗ ಹಾಕ್ಯಾಳರಿ, ಮಿತ್ತು ಡಾಬ ನಡೆದೊಳಗ
ಹಾಕ್ಯಾಳರಿ. ಹುಟ್ಟಿ ಮತ್ತೊಮ್ಮೆ ಚಿಂಚಾಲಿ ನಾಡಿರಿ, ಮೂರ ವರ್ಷಕ್ಕೊಮ್ಮೆ ಕೀಲ ಕಟ್ಟಿ ನಾಡಿರಿ, ಮಾಯವನ ಐಶ್ವರ್ಯ ನೋಡಿ ಆನಂದ ಪಡೀರಿ, ಮಾಯವನ ಐಶ್ವರ್ಯ ನೋಡಿ ಆನಂದ ಪಡೀರಿ.
ಮಯ ಶೃಂಗಾರದಾಳ ಚಂದ ಕೇಳರಿ, ರತ್ನ ಹವಳ ಕೊರಳಲ್ಲಿ ಹಾಕ್ಯಾಳರಿ.
ರತ್ನ ಹವಳ ಕೊರಳಲ್ಲಿ ಹಾಕ್ಯಾಳರಿ.
ನೆಲದ ಮೆತ್ತ ಮಿಚ್ಚುವ ಡಾಬ ಕೇಳರಿ, ನೆಲದ ಮೆಚ್ಚು ಡಾಬವ ಹಾಕ್ಯಾಳರಿ, ಬೆಲೆ
ಪೈಜಾಮ ಇಟ್ಟ ನಡೆದಾಳರಿ, ಬಿಲ್ಲಿ ಪೈಜಾಮ ಇಟ್ಟ ನಡೆದಾಳರಿ. ಹುಟ್ಟಿ
ಒಂದೊಮ್ಮೆ ಚಿಂತಾಲಿ ನಾಡಿರಿ, ಮೂರ ವರ್ಷಕ್ಕೊಮ್ಮೆ ಕೀಲ್ ಕಟ್ಟಿ ನಾಡಿರಿ, ಮಾಯವನ ಐಶ್ವರ್ಯ ನೋಡಿ ಆನಂದ ಪಡೀರಿ, ಮಾಯವನ ಐಶ್ವರ್ಯ ನೋಡಿ ಆನಂದ ಪಡೀರಿ.
ಬಂಗಾರ ಬಳೆಯ ವಿಟ್ಟಾಳರಿ,
ಆ
ಬಂಗಾರ ಬಳೆಯ ವಿಟ್ಟಾಳರಿ, ರತ್ನ ಹವಳ ಕೊರಳಲ್ಲಿ
ಹಾಕ್ಯಾಳರಿ,
ರತ್ನ ಡಾಬ ಕೊರಳಲ್ಲಿ ಹಾಕ್ಯಾಳರಿ.
ಹಾಕ್ಯಾಳರಿ.
ಹಣೆಯ ಮ್ಯಾಲ ಹಣೆಯ ಮ್ಯಾಲ ಕುಕುಮ ಕರಶಾಳರಿ,
ಹಣಿಯ ಮ್ಯಾಲ ಕುಕುಮ ಚಾರಿಯ, ಪೈಜಾಮ ಇಟ್ಟ ನಡೆದಾಳರಿ, ಬಿಲ್ಲಿ ಪೈಜಾಮ ಇಟ್ಟ ನಡೆದಾಳರಿ.
ಬೆಲ್ಲಿ
ಹುಟ್ಟಿ
ಒಮ್ಮೆ ಚಿಂತಾಲಿ ನಾಡಿರಿ, ಮೂರ ವರ್ಷಕ್ಕೊಮ್ಮೆ ಕೀಲ್ ಕಟ್ಟಿ ನಾಡಿರಿ, ಮಾಯವನ ಐಶ್ವರ್ಯ ನೋಡಿ ಆನಂದ ಪಡೀರಿ, ಮಾಯವನ ಐಶ್ವರ್ಯ ನೋಡಿ ಆನಂದ ಪಡೀರಿ.
ಕುರಿಯ ಬಿಟ್ಟ ಹರಕ ಹೊಂಟಾರಿ.
ಆ
ಆ ಕುರಿಯ ಬಿಟ್ಟ ಹರಕ ಹೊಂಟಾರಿ, ಬಡ್ಡಿವಾಲಗ್ರತನ ಹಿಡದಾವ್ರಿ.
ಕೊಟ್ಟಿವಾದ ರತನ ಹಿಡದಾವರೇ.
ನಗರೆತ್ತ ನಗರೆತ್ತ ನಗರಿ ನವ ಪತ್ರಿ, ನಗರಿ ನವ ಪತ್ರಿ, ಬಂಡರ ತೂಳ ಕೈಲಾಸ ಬಡದಾವ್ರಿ.
ಪತ್ರಿ ಕತ್ತಲೆತ್ತ ನಗರಿನವ ಪತ್ರಿ ಪಂಡದೂರ ಕೈಲಾಸ ಬಡದಾವರೇ. ಹುಟ್ಟಿ
ಬಂದೊಮ್ಮೆ ತಿಲ್ಸಾಲಿ ನಾಡಿರಿ, ಮೂರ ವರ್ಷಕ್ಕೊಮ್ಮೆ ಕೀಲು ಕಟ್ಟಿ ನಾಡಿರಿ, ಮಾಯವನ ಐಶ್ವರ್ಯ ನೋಡಿ ಆನಂದ ಪಡೀರಿ, ಮಾಯವನ ಐಶ್ವರ್ಯ ನೋಡಿ ಆನಂದ ಪಡೀರಿ.
ಹಲ ಹಲದಾಗ ಮಳಟ ಮಾಡ್ಯಾರಿ. ಹಲ ಹಲದಾಗ ಮಳಟ
ಮಾಡ್ಯಾಳ್ರಿ, ಮಳಲಟಾರಿ ಚಲಟ ಮಾಡ್ಯಾಳ್ರಿ, ಮಳಲಟಾರಿ ಚಲಟ ಮಾಡ್ಯಾಳ್ರಿ.
ಮಳಟ ಜಲಟಾಡಿ ನೀರಟಾಡ್ಯಾಳ್ರಿ, ಟಾಡಿ ನೀರಟ
ಆಳ್ರಿ ಮಳಲಟಾರಿ ಆಡ್ಯಾಳ್ರಿ,
ಮಂದಿಗೆ ಮಾಯ್ದತ್ ಮಾಯ ಒತ್ತೋರ್ಯಾಳ್ರಿ.
ಅಯ್ಯೋ ತೋರ್ಯಾಳ್ರಿ, ಮಂದಿ ಬೈಲತ್ ಮಯವ ತೋರ್ಯಾಳ್ರಿ. ಹುಟ್ಟಿ
ಬಂದೊಮ್ಮೆ ತಿಲ್ಸಾಲಿ ನಾಡಿರಿ, ಮೂರ ವರ್ಷಕ್ಕೊಮ್ಮೆ ಕೀಲು ಕಟ್ಟಿ ನಾಡಿರಿ, ಮಾಯವನ ಐಶ್ವರ್ಯ ನೋಡಿ ಆನಂದ ಪಡೀರಿ, ಮಾಯವನ ಐಶ್ವರ್ಯ ನೋಡಿ ಆನಂದ ಪಡೀರಿ.
ಒಳ್ಳೆ ನೀರು ಹರಿಯುವ ಹೊತ್ನ್ಯಾಗ ಒಂದು ಕೊಪ್ಪಿ ನೀರ್ನಾಗ ಜಿಗಿತಂದ್ರ, ಕಲಕ್ ಎದ್ದಿತ್ತಂದ್ರ ನೀರು ಮುಂದೆ ಸಾಗಂಗಿಲ್ಲ.
ಹೌದು.
ನೀವು ಜರ ಅಳಸಿ ಮಾಡ್ರಿ ಅಂದ್ರೆ ಇಲ್ಲೆಲ್ಲ ಫೇಲ್ ಆಗಿ ಬಿಡ್ತೈತಿ.
ಹೌದು.
ನೀವು ಮುಂದೆ ನಿಂತು ನಮ್ಮನ್ನ ಫೇಲ್ ಮಾಡಿದಂಗ ಆಕೈತಿ, ನಮ್ಮ ಅದ್ರ ಫೇಲ್ ಆಗ್ಲಾಕೈತಿ.
ಹೌದು. ಹೌದು.
ಅದಕ್ಕ ಮಾಯವನ ಅವತಾರ ಹೆಂಗಂಗ ಐತಿ ಹಂಗಂಗ ಹಿರಿಯರ ಹಾಡ ಮಾಡ್ಯಾರ. ಇದ್ರ ನಾ ಮಾಡಿದ್ದಲ್ಲ, ನಮ್ಮ ಉಸ್ತಾದ್ರ ಮಾಡಿದೈತಿ.
ಹೌದು.
ಇದ್ರೊಳಗ ಅರ್ಥ ಹೆಂಗೈತಿ ಅಂತ ಕೇಳಿದ್ರ,
ಹೆಂಗೈತ್ರಿಪ್ಪ?
ಮೇಲನಾಡದಿಂದ ಕುರಿಗಾರರ ಹಾಲಳದೊಳಗ ಬಂದಾಗ ಹೊನ್ನ ಚಿಂಚಿಲಿ ಊರಾಗ ಕುರಿ ಕತ್ತರಿಸುವ ಮುಖಾಂತರದೊಳಗ ಸಣ್ಣ ತಮ್ಮ ಬೀರಣ್ಣ ಬಗಲಾಗ ಎತ್ತುಕೊಂಡು ಹಾಲಾಳಕ್ಕ ಹೋಗಿ ಹಾಲಾಳದೊಳಗ ಕುರಿಗಾರನ ಕೇಳ್ತಾಳ, ಆ ನನ್ನ ಸಣ್ಣ ತಮ್ಮ ಬೀರಣ್ಣಗ ಎಂದೂ ನೆದರ ಆಗಬಾರ್ದಂಗ ಎಂದೂ ನೆದರ ಆಗಬಾರ್ದಂಗ ಕುರಿ ಉಣ್ಣಿ ಒಂದು ಸ್ವಲ್ಪ ಕೊಡ್ರಿ, ಕಡಿ ಮಾಡಿ ಬೀರಣ್ಣ ಕೈಯಾಗ ಹಾಕ್ತಾನಂತ ಬೇಡಿ.
ಹೌದು. ಹಾ. ಹೋಗಿ. ಹೌದು. ಹೌದು ಹೌದು. ಮಾಯ ಬೇಡು.
ಮಾಯ ಬೇಡಿದ್ರು.
ಹೌದು.
ಬೇಡಿದಾಗ ಅವ್ರು ಉಣ್ಣಿ ಕುಡ್ಲಿಲ್ಲ, ಕುಡಂಗಿಲ್ಲ ಅಂದ್ಬಿಟ್ರು.
ಹೌದು. ಹೌದು.
ಉಣ್ಣಿ ಕುಡ್ಲಿಕ್ಕರ ಬಿಡುವಲ್ಲಕರ ಕಡಿ ಒಂದು ಬಟ್ಲ ಹಾಲರೇ ಕೊಡಂದ್ರ,
ಹೌದೌದು.
ಕಡಿ ಒಂದು ಬಟ್ಲ ಹಾಲರೇ ಕೊಡಂದಾಗ ಹಾಲನ್ನು ಕೊಡಂಗಿಲ್ಲ ಅಂದ್ರ ಅವ್ರು.
ಹೌದು.
ಮಾಯವಂಗ ಕೋಪಿ ಹೆಚ್ಚಾತು.
ಹೆಚ್ಚಾಯ್ತು.
ಮೊದಲೇ ಎಷ್ಟೊಂದು ಸ್ವಲ್ಪಿ ಹಾಲು ಬೇಡಿದ್ರು ಬಿ ಕುಡುದಿಲ್ಲ, ಉಣ್ಣಿ ಬೇಡಿದ್ರು ಬಿ ಕುಡುದಿಲ್ಲ.
ಹೌದು. ಹೌದು. ಕೊಡಲಿಲ್ಲ.
ಉಣ್ಣಿ ಕುಡಲ್ಕಾಕಿ ಏಳು ಮಟ್ಟಿ ಉಣ್ಣಿ ಇದೇ ಹಾಳ ದಂಡಿ ಮ್ಯಾಲ ಕಲ್ಲಾಗಿ ಬೀಳಿ ಅಂತ ಶಾಪ ಕೊಟ್ಲ,
ಹಾ. ಯಾರೋ ಮಾಯವ ಕೊಟ್ರು.
ಮಾಯ ಕೊಟ್ಲ.
ಹೌದು.
ಒಂದ ಬಟ್ಲ ಹಾಲು ಕೊಡಂದ್ರೆ ಬಿ ಹಾಲು ಕೊಡಲಿಲ್ಲ. ಕಣ್ಣು ಮುಚ್ಚಿ ಕಣ್ಣು ತೆರರಿ, ತೆರೆದು ನೋಡ್ರಿ ಅಂದ್ರು.
ಹಾ, ನೋಡ್ರಿ.
ಕಣ್ಣು ಮುಚ್ಚಿ ತೆರೆದು ನೋಡಿದ್ರೊಳಗನ ಹಳದಾಗ ಹಾಲ ಹರಿಲಾಕ ಹತ್ತಿ ಬಿಟ್ಟಿತ್ತು.
ಹೌದೌದು.
ಆ ಹಾಲು ಹರಿದಕ್ಕಾಗಿ ಉಣ್ಣಿ ಮಟ್ಟಿ ಕಲ್ಲಾಗಿ ಬಿದ್ದದಕ್ಕಾಗಿ ಇಂದು ನೀವು ಹೋಗಿ ನೋಡಿ ನೋಡಿರ್ಬೇಕು ಚಿಂಚಲಿ ಒಳಗ ಉಣ್ಣಿ ಮಟ್ಟಿ ಕಲ್ಲಾಗಿ ಬಿದ್ದೈತಿ, ಹಾಲಾಳತ್ತಿ ಹೆಸರು ಬಿದ್ದೈತಿ.
ಹಾ. ಹೌದು. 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 ಬಿದ್ದತ್ತಿ.
ಮಾಯವ್ ಇಂಥ ಅವತಾರ ಧಾರಣ ಮಾಡಿ ಪೌಳ ಮಾಡ್ಯಾನ.
ಹೌದೌದು.
ಇನ್ನೂವರೆಗೆ ಅಲ್ಲಿ ಪೂಜೆನೂ ಆಕತಿ, ಪುನಸ್ಕಾರ ಆಕತಿ, ಓಡ್ಲೆ ಹೋಗಿ ನೋಡಕ್ಕೂ ಸಿಗತೈತಿ ಅಂತ ಒಂದು ಪದ್ಯ ಮಾಡಿ ನಿಮ್ಮ ಮುಂದೆ ಹೇಳಾಕತ್ತೀವಿ.
ಹೌದು. ಹೇಳಿದ್ದು.
ಅದಕ್ಕೆ ಇದರ ಮರ್ಮ ಎಷ್ಟೈತಿ ಅನ್ನೋದು ತಿಳ್ಕೊಂಡು ಹೇಳೋದೈತಿ.
ಹೌದು.
ಅದಕ್ಕೆ ಇದ್ರೊಳಗೆ ಎಷ್ಟೈತಿ ಕೇಳಿದ್ರೆ ಎಷ್ಟೋ ಅವತಾರಿ ಮಾಯವ ಅವತಾರ ತಾಳಿ ಕಿರಂದ ದಿನನಿತ್ಯ ಹಾಲಾಳಂತೂ ಹರಿತದ.
ಹೌದು. ಹೌದು. ಹಾ. ಹೌದು.
ಎಷ್ಟೋ ಬರಗಾಲ ಬಿದ್ರು ಹಾಲು ಹರಿಯತೈತಿ ಹೆಂಗ.
ಹೌದು.
ಅದೇ ಹಾಲಾಳದೊಳಗೆ ವರ್ಷಕ್ಕೊಮ್ಮೆ ಕಾರಣದೊಳಗೆ ಹಾಲು ಉಕ್ಕಿಸಿ ಕಿರಂದ ಮಾಯ ಮರಳಿ ಅಲಗಾಡ ಬಂದು ಬಿಡ್ತಾರ.
ಹಾ. ಹೌದು.
ಹಂಗ ನಮ್ಮ ಸಂಪ್ರದಾಯ ಬಂದೈತಿ. ಅದ ಸಂಪ್ರದಾಯ ಹೇಳಿ ಹಾಡೋದೈತಿ.
ಹೌದು.
ಎಲ್ಲಿ ಬಂದ್ರು?
ಎಲ್ಲಿ ಬಂದ್ರಪ್ಪ?
ಭೈರವರಣ ನಿರ್ಮ್ಯಾಲ ತಾವ ಕಮಲರಿ, ಆ ಕಮಲದಾಗ ಶಿವನ ಗದಿಗೆ ಕೇಳರಿ.
ಕೇಳರಿ, ಆ ಕಮಲದಾಗ ಶಿವನ ಗತಿ ಕೇಳರಿ.
ಶಿವನ ಗದಿಗೆ ಮ್ಯಾಲ, ಶಿವನ ಗದಿಗೆ ಮ್ಯಾಲ ಆದರ ಶಕ್ತಿ ಕೇಳರಿ, ಶಿವನ ಗದಿಗೆ ಮ್ಯಾಲ ಆದರ ಶಕ್ತಿ ಕೇಳರಿ. ವಿಷ್ಣುನ ಅವತಾರ ಮಾಯವ ತಾಳ್ಯಾರಿ, ವಿಷ್ಣುನ ಅವತಾರ ಮಾಯವ ತಾಳ್ಯಾರಿ. ಹುಟ್ಟಿ ಒಮ್ಮೆ
ಹುಟ್ಟಿದ ಚಿಂತಲಗೆ ನಡೀರಿ, ಕೋಣ ವರ್ಷಕ್ಕೊಮ್ಮೆ ಕೀಲು ಕಟ್ಟಿ ನಡೀರಿ, ಮಾಯವೈಸಾರ ನೋಡಿ ಆನಂದ ಪಡೀರಿ, ಮಾಯವೈಸಾರ ನೋಡಿ ಆನಂದ ಪಡೀರಿ.
ಅವ ಬಿಟ್ಟ ಮಯವ ಬಂದಾರೆ. ಆ ಹಾಲ ಬಿಟ್ಟ ಮಯವ
ಮಯವ ಬಂದಾರಿ,
ಉಣ್ಣೆ ಬಟ್ಟೆ ಮುಂದ
ಮುಂದವ ನಿಂತಾರಿ, ಉಂಡಿ ಬಟ್ಟಿ ಮುಂದವ ನಿಂತಾರಿ.
ಹಾಲ ಉಕಸಿ ಹಾಲ ಉಕಸಿ ಸುಬ ಮಾಡ್ಯಾಳ ಹಾಲ ಉಕಸಿ ಸುಬ ನೋರಿ ಅಲಗ ಹಾಡ ಮಯವ ಬಂದಾರಿ.
ಮಾಡ್ಯಾಳರಿ, ಹಾಲ ಕನಕ ತೋರ್ಯಾಳರಿ, ಬಂದಾಳರಿ, ಅಲ್ಲಿಗೆ ಹಾಡೆ ಮಯವ ಬಂದಾಳರಿ. ಹುಟ್ಟಿ ಬಂದೊಮ್ಮೆ ಕೆತ್ತನಗೆ ನಡಿರಿ, ಊರ ವರ್ಷಕ್ಕೊಮ್ಮೆ ಕೇಳ ಕಟ್ಟಿಗೆ ನಡಿರಿ, ಮಾಯವನ ಸಾರ ನೋಡಿ ಆನಂದ ಪಡಿರಿ.
ನೋಡಿ ಪಡಿರಿ. ಆ ಆ. ಯಾವ ವಡ್ಡಿ ವಲಗದಲ್ಲಿ ಭಂಡಾರದಲ್ಲಿ ಹೊಕ್ಕು ಹೊರಡಿದಂತ ನಕ್ಕು ನಲಿಯುವಂತ ಕೇಳುವಂತೆ ಎಲ್ಲ.